ಒಂದು ಹುಡುಗ ಮದ್ವೆ ಅಂದ್ರಕ ಬಂದಿ ಮದಿ ಮಗ ಆದಿ.
ಮದಿ ಮಗ.
ನನ್ನಂತದೊಂದು ಗೊಂಬಿ ಯಾವಾಗ ತಾಳಿ ಕಟ್ಟುಕೊಲಾಕ ಮಗ್ಲಾಗ ಬೇಕಾಗ್ಯದಲ್ಲೋ ತಮ್ಮ.
ಹಾ, ಅವಾಗ.
ನನ್ನಂತದೊಂದು ಗೊಂಬಿಗೆ ತಾಳಿ ಕಟ್ಟಿದ ಮ್ಯಾಲ ನನಗ ನೀ ಗಂಡ.
ಏನಾತು? ಅವಾಗ ನೀ ಗಂಡ.
ಅದಕ್ಕೆ ಮೊದಲ
ಬಗಜಂಡ.
ಎಲ್ಲಿದ್ದೇವ ನನ್ನ ತಂಗಳ ತುಕಡಿ?
ಹ್ಞೂ, ಬೇಕಲ್ಲ ಗಂಡ ಅವಾಗ.
ನಾ ಬಂದ ಬಳಕ ಗಂಡ ಆದಿ, ಮುತ್ಯ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ.
ಹಾ ಹಾ.
सगळं पुढं चालू झालं गाडी.
ಹಾ ಹಾ.
ಯಾವಾಗ?
ಯಾವಾಗ?
मी आल्यावर.
ಹಾ ಹಾ.
ನಾ ಬಂದ ಬಳಕ.
ಹೌದೌದ್ರಿ.
ನಾ ಬರೋಕ್ಕಿಂತ ಮುಂಚೆ ಯಾರ್ಯಾರ ಗಂಡ ಆಗಿಯೇನ?
ಏ, ಅವಾಗ ಆಗ್ಬೇಕಲ್ಲ ನೀ ಗಂಡ.
ಬರಂಗಿಲ್ಲ. ಎದ್ದ ತಕ್ಷಣ ಹೇಳತ್ತೀರಿಪ್ಪ.
ಏನ್ ಹೇಳತ್ತಾನು?
ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಹಾ, ಹೇಳತ್ತಾನ.
ಭೂಮಿ ಗಂಡ ಮಳೆರಾಜ್ ಅಂತೂ ಇದ್ದೇ ಇರ್ತಾನ.
ಹಾ, ಹೇಳತ್ತಾನ್ರಿ.
ಅಂದ್ರ ಏನಾದ್ರೂ ಗಂಡ ದೊಡ್ಡವದನ, ಗಂಡ ಹೆಚ್ಚಿನವ.
ಹಾ ಹಾ.
ಗಂಡ ಅಂದ್ರ ದೇವ್ರ, ಗಂಡನೇ ಗುರು, ಗಂಡನೇ ಸರ್ವಸ್ವ.
ಹೌದೌದು.
ಗಂಡ ಅಂದ್ರ ಹೆಚ್ಚಿನವದನ ಅಂತ ಹೇಳಿ ನಮ್ಮ ಕಣದಾಳ ಲಕ್ಷ್ಮಣ ಅವ್ರು ಹೇಳತ್ಯಾರಿ.
ಹಾ, ಹೇಳತ್ತಾರ.
ಗಂಡ ಅಂದ್ರ ದೊಡ್ಡವ, ಗಂಡ ಹೆಚ್ಚಿನವ ಅನಕ ಇರುವ ಲೆಕ್ಕ ಸೈಡ್ ಕಿಡು ನಾವು ನನಕ.
ಹಾ ಹಾ, ಏನಾಗ್ತದ?
ಅಪ್ಪನ ಬೆಳೆಸಲಾಕ ಬಂದಿತ್ತಮ್ಮ. ಎದ್ದ ತಕ್ಷಣ ಗಂಡ ಅಂದ್ರ ಬಾಳ ದೊಡ್ಡ ಮತ್ತೆ ಹೇಳತಿ.
ಹ್ಞೂ, ಹೇಳೇನು.
ತಮ್ಮ, ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ.
ಏನಿಲ್ಲ.
ಒಂದನೇಂತೆ ಸಾಲಿ ಕಲ್ತ ಮಗ 10ನೇಂತೆ ಪರೀಕ್ಷೆ ಬರಿ ಅಂದ್ರ ಬರಿತಾನ?
ಏ, ಹಂಗ್ಯಾಂಗ್ರಿ?
ಹಂಗ ನೀನು ನನಗ ಡೈರೆಕ್ಟ್ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಹಂಗ್ಯಾಂಗ ಆಗ್ತಾ ನೀವು ಗಂಡ?
ನೀ ಗಂಡ ಆಗ್ಬೇಕಾದ್ರೂ ನಾ ಇದ್ದಾಗ ಗಂಡ.
ಹಾ ಹಾ, ನೀವಿದ್ದಾಗ ಗಂಡ.
ಇರ್ಲಿಕ್ಕ ನಿನಗ ಗಂಡ ಅನ್ನುವಂತ ನಾಮ ಇಲ್ಲ.
ಏನಿಲ್ಲ.
ಹೆಂಗ?
ಹೆಂಗ್ರಿ?
ನೀನು ನಿನ್ನ ಮನ್ಯಾಗಿದ್ದಾಗ ಬರೇ ಒಂದ ಹುಡುಗ.
ಒಂದು ಹುಡುಗ.
ಅಲ್ಲಿ ಗಂಡ ಆಗಿಲ್ಲ.
ಏನಿಲ್ಲ.
ಗಂಡ ಬೇರೆ, ಗಂಡ ಬೇರೆ.
ಹಾ. ಹೌದೌದ್ರಿ.
ಒಳಗ ಫರಕ್ ಐತಿ ಮಾತ.
ಹಾ, ಫರ್ಕ್ ಐತ್ರಿಲ್ಲ.
ಗಂಡ ಬೇರೆ, ಗಂಡ ಬೇರೆ.
ಹೌದೌದು.
ಹಂಗ ನೀನು ನಿನ್ನ ಮನಿ ಒಳಗಿದ್ದಾಗ ಒಂದು ಹುಡುಗ.
ಹಾ ಹಾ. ಒಂದು ಹುಡುಗ.
ಮದ್ವಿ ಹಂದ್ರಕ್ಕ ಬಂದಿ.
ಮದಿ ಮಗ.
ಮನ್ಯಾಗಿದ್ದಾಗ ಒಂದು ಹುಡುಗ, ಮದ್ವೆ ಹಂದ್ರಕ್ಕ ಬಂದಿ ಮದಿ ಮಗ ಆದಿ.
ಮದಿ ಮಗ.
ನನ್ನಂತದೊಂದು ಗೊಂಬಿ ಯಾವಾಗ ತಾಳಿ ಕಟ್ಟುಕೊಲಾಕ ಮಗ್ಲಾಗ ಬೇಕಾಗ್ಯದಲ್ಲೋ ತಮ್ಮ.
ಹಾ, ಅವಾಗ.
ನನ್ನಂತದೊಂದು ಗೊಂಬಿಗೆ ತಾಳಿ ಕಟ್ಟಿದ ಮ್ಯಾಲ ನನಗ ನೀ ಗಂಡ.
ಏನಾತು? ಅವಾಗ ನೀ ಗಂಡ.
ಅದಕ್ಕೆ ಮೊದಲ
ಬಗಜಂಡ.
ಎಲ್ಲಿದ್ದೇವ ನನ್ನ ತಂಗಳ ತುಕಡಿ?
ಹ್ಞೂ, ಬೇಕಲ್ಲ ಗಂಡ ಅವಾಗ.
ನಾ ಬಂದ ಬಳಕ ಗಂಡ ಆದಿ, ಮುತ್ಯ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ.
ಹಾ ಹಾ.
सगळं पुढं चालू झालं गाडी.
ಹಾ ಹಾ.
ಯಾವಾಗ?
ಯಾವಾಗ?
मी आल्यावर.
ಹಾ ಹಾ.
ನಾ ಬಂದ ಬಳಕ.
ಹೌದೌದ್ರಿ.
ನಾ ಬರೋಕ್ಕಿಂತ ಮುಂಚೆ ಯಾರ್ಯಾರ ಗಂಡ ಆಗಿಯೇನ?
ಏ, ಅವಾಗ ಆಗ್ಬೇಕಲ್ಲ ನೀ ಗಂಡ.
ಬರಂಗಿಲ್ಲ.
ಹಾ ಹಾ.
ನಿನಗೊಂದು ಗಂಡ ಅಂತ ಹೇಳಿ ನಾಮ ಬರಬೇಕಾದ್ರೂ ನಾ ಬಂದ ಬಳಕ.
ಹೋ, ಏನಾಗ್ಯದ?
ನಾ ಬರೋಕ್ಕಿಂತ ಮೊದಲು ನಿನಗ ನಾಮ ಬರ್ಲಾಕ ಸಾಧ್ಯನ ಇಲ್ಲ.
ಎಲ್ಲಿಲ್ಲ.
ಅದಕ್ಕೆ ತಮ್ಮ, ಶಾನೆ ಅದಾರಿ ಅವರು ಬಿ.
ಹೆಂಗ್ರಿ? ಏ, ಶಾನೆ ಅದಾನ.
ಮಾ ಎದ್ದ ತಕ್ಷಣ ಹೇಳತ್ಯಾರಿ, ಈ ಭೂಮಿಗೆ ಸಹಿತ ಗಂಡದಾನತ್ರಿ. ಈ ಮಳಿ ಆತಲ್ರಿ ನಿನ್ನೆ ರಾತ್ರಿ.
ಹಾ ಹಾ, ಹೇಳತ್ತಾನ್ರಿ.
ಮಳಿ ಅಂದ್ರ ಇದೊಂದು ಗಂಡ ಇದ್ದಂಗ ಈ ಭೂಮಿಗೆ ಅಂತ ಹೇಳ್ರವ್ರು.
ಹ್ಞೂ, ಹೇಳತ್ತಾನು.
ಮಳಿ ಹೆಂಗ ಗಂಡ ಆಗ್ತೈತಮ್ಮ?
ಹೆಂಗ್ರಿ?
ಮಳಿ ಅಂದ್ರೆ ಗಂಡಂಬ ವಸ್ತು ಆಗ್ತತೇನ?
ಹಂಗ್ಯಾಂಗ?
ನೀ ಹೇಳ್ತಿ ಮಳಿ ಅಂದ್ರ ಭೂಮಿ ಗಂಡಿದ್ದಂಗ ಆತ ನೀ ಹೇಳ್ದಿ.
ಹಾ, ಹೇಳತಾನ.
ರೈತರು ಒಂದು ಮಾತು ಹೇಳ್ತಾರ ತಮ್ಮ, ಇದ ಕಲಿಯುಗದೊಳಗ.
ಏನಂತ ರೈತರ?
ಭಾರತ್ ಹುಣ್ಣಿಮೆ 7 ದಿವಸ ಅಚ್ಚಿಕ್ಕ, 7 ದಿವಸ ಈಚಿಕ್ಕ.
ಹಾ ಹಾ, ಏನಾಗ್ತದ?
ಮಳಿ ಗಂಡ ಐತಿ ಅಂತ ನೀವು ಹೇಳ್ತೀರಿ.
ಹ್ಞೂ, ಹೇಳತಾನು.
ಭಾರತ್ ಹುಣ್ಣಿಮೆ 7 ದಿವಸ ಅಚ್ಚಿಕ್ಕ, 7 ದಿವಸ ಈಚಿಕ್ಕ.
ಏನಾಗ್ತದ?
ಮಳಿರಿ ಅಗದಿ ತುಂಬಿಕೊಂಡು ಬಂದಿರ್ತದ ಆಕಾಶದೊಳಗ.
ಹಾ ಹಾ.
ಬರೇ ಅಡ್ಡ ಹನಿ ಮಳಿ ಉದರಿ ಗಪ್ಪ ಅಂತಂದ್ರೆ ಹಿರಿಯರು ಏನ್ ಹೇಳ್ತಾರು?
ಏನತ್ತಾರ ಹಿರಿಯರ?
ಹೊಲದಾಗ ರೈತಿಕೆ ಮಾಡುವಂತ ರೈತರು ಒಂದು ಮಾತು ಹೇಳ್ತಾರು.
ಏನತ್ತಾರ ರೈತರ?
ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ.
ಹಾ, ಯಾಕ?
ಬರೇ ಅಡ್ಡ ಹನಿ ಉದರಿ ಗಪ್ಪ ಆತು ನೋಡ, ಮಳಿ ಕಂದ ಹಾಕಿತ್ತು ನೋಡು ಯಪ್ಪ.
ಹಾ ಹಾ, ಮಳಿ ಕಂದ ಹಾಕ್ತಿ ನೋಡತ್ ಹೇಳತ್ತಾರ.
ಮಳಿ ಗಂಡಿತ್ತಂದ್ರ ಕಂದ ಯಾಕೆ ಹಾಕತತಿ?
ಕಂದ ಹಾಕಬಾರ್ಲ ಅದ.
ಬಹುಶಃ ನಿಮ್ ಕಡೆ ಹೊಂತಗಳ ಕಂದ ಹಾಕಂಗ್ ಕಾಣ್ತಾವಪ್ಪ.
ಕಣದಾಳ ಕಡೆ. ಹಾ ಹಾ.
ಅವನ ಹೇಳ್ಯಾನ ಮಳಿ ಅಂದ್ರ ಗಂಡ ಐತಿ.
ಹ್ಞೂ, ಹೇಳನು.
ಗಂಡಂಬ ವಸ್ತು ಕಂದ ಹಾಕಬಾರ್ದು ಲಕ್ಷ್ಮಣ.
ಏ, ಹಾಕಬಾರ್ದ.
ರೈತರು ಒಂದು ಮಾತು ಹೇಳ್ತಾರ, ಮಳಿ ಕಂದ ಹಾಕೈತಿ ಅಂತ ಹೇಳಿ.
ಹಾ, ತರ್ಲ್ಯಾ.
ಏನದ ಗಂಡು, ಅದು ಹೆಣ್ಣು.
ಹಾ ಹಾ, ಬೇಕ್ರಲ್ಯಾ.
ವಿಷಯ ಬಿಡುಗಡೆ ಹಾಕೋತ ಬರ್ತಿರ್ಬೇಕು.
ಗಂಡ ಗಂಡಾಗೆ ಉಳಿಬೇಕವ.
ಹೆಣ್ಣು ಆಗಬಾರತ್ತಮ್ಮ.
ಮ್ಯಾಲ ಮೇಘರಾಜ.
ತೆಳಗ ಬಂದ್ರ ರಾಣಿ ಆಗ್ತಿ ನೀನು.
ಹಾ ಹಾ, ತಳಗ ಬಂದ ಗಂಗಾ ಯಾಕಾಗತಿ?
ಮ್ಯಾಲ ರಾಜ, ತೆಳಗ ಬಂದ್ರ ರಾಣಿ ಆಗ್ತಿ, ಗಂಗಾನ ಅವತಾರ ಬರ್ತದ ನಿನಗೆ.
ಹೌದೌದ್ರಿ.
ಯಾಕೋ ಸೀರೆ ಉಡು ಚಟ ಅದನ ಗಳಿಗೆ ಒಮ್ಮೆ.
ಹ್ಞೂ, ಹಾ.
ಒಮ್ಮೆ ಅಪ್ಪ ಅಂದ್ರೆ ಬೆಳೆಸು ಒಂದ, ಇರ್ಕ ಅವ್ವನ ಬೆಳೆಸ್ರಿ ಒಂದ.
ಹಾ. ಒಂದ್ ಯಾವ್ದಾರ ಹಿಡಿ.
ಒಂದ್ ಎರಡ್ ತ್ರೊಳಗ ಒಂದ್ ಹಿಡಿ.
ಹಾ ಹಾ.
ಮತ್ತು ತಮ್ಮ, ಇದು ಅಲ್ಲದ ಹೇಳತ್ತೇರಿ.
ಹೆಂಗ್ರಿ? ಏನ್ ಹೇಳತ್ತಾನು?
ನಿನ್ನ ಆದಿಶಕ್ತಿ ತಳದಾಗ ಹೆಂಗಿದ್ದಳು?
ಹಾ ಹಾ.
ನಮ್ಮ ತಾಯಿ ಆದಿಶಕ್ತಿ ಹೆಂಗ ಹೆಂಗಿದ್ದಳು ಹೇಳ್ತಾನೆ ಕೇಳ್ತಮ್ಮ.
ಹಾ, ಹೆಂಗ್ರಿ?
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟು ದಿಕ್ಕ ಪಾಲಕರು ಇದ್ದಿದ್ದಿಲ್ಲ.
ಹಾ ಹಾ, ಏನು ಇದ್ದಿದ್ದಿಲ್ಲ.
ಯಾವ ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ಮಹಾರಾಷ್ಟ್ರ ಇಲ್ಲ, ಕರ್ನಾಟಕ ಇಲ್ಲ, ಮಸೀಬನಾಳ ಇಲ್ಲ, ಕಣದಾಳ ಇಲ್ಲ, ಬಾಗೇವಾಡಿ ಇಲ್ಲ, ಬಿಜಾಪುರ ಇಲ್ಲ.
ಹೌದ್ ಹೌದ.
ಇದು ಏನೇನು ಇರುಕಿತ್ತ ಮೊದಲ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬರಿತ್ತ ತಳದಾಗ.
ಹಾ ಹಾ. ಹೌದೌದ್ರಿ.
ಮೂಲ ಸ್ತಂಭ ಲೇಖಿ ಕೊಡಾಕತ್ತೀನಿ ಕೇಳ ಪಕ್ಕ.
ಹಾ ಹಾ.
ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬರಿತ್ತು, ಕತ್ತಲಿ ಒಳಗನ ಜಗ ಹುಟ್ಟ್ಯದ.
ಹಾ ಹಾ, ಜಗ ಹುಟ್ಟ್ಯದ.
ನೀವೊಂದು ಮಾತು ಹೇಳಿದೆ, ಸ್ವಯಂ ಜ್ಯೋತಿ ಪರಮಾತ್ಮ ನಮ್ಮ ದೊಡ್ಡವದಾನ ಅಂತ ಹೇಳಿದಿ.
ಹ್ಞೂ, ಹೇಳನ್ರಲ್ಲ.
ಸ್ವಯಂ ಜ್ಯೋತಿ ಅಂದ್ರೆ ಇದ್ರ ಅರ್ಥ ಏನು?
ಹಾ, ಅರ್ಥ ಬೇಕ್ರಲ್ಲ ಇದ್ರ.
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಹಾ ಹಾ, ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಹಂಗ ಕತ್ತಲಿದ್ದಾಗನ ಬೆಳಕಿದ ಆಟ ನಡಿತೈತಿ, ಕತ್ತಲಿರ್ಲಿಕ್ಕ ಬೆಳಕಿನ ಆಟ ನಡೆಯಂಗಿಲ್ಲ.
ಹಾ ಹಾ. ಹಂಗ್ಯಾಂಗ ನಡೀತದ?
ಪ್ರಥಮದೊಳಗ ಕತ್ತಲೆ, ಅಂಧಕಾರ ದುಂಧಕಾರ ಕತ್ತಲೆ ಅಂದ್ರನ ಹೆಣ್ಣದ.
ಹೌದೌದ್ರಿ.
ಆ ಕತ್ತಲಿ ಹೊಟ್ಟೆಲಿ ನಿನ್ನ ಸ್ವಯಂ ಜ್ಯೋತಿ ಬೆಳಕ ಹಿಂದಾಗಡೆ ಹುಟ್ಟ್ಯದೋ ಲಕ್ಷ್ಮಣ.
ಹಾ ಹಾ, ಹಿಂದಾಗಡೆ.
ಅದಕ್ಕೆ ಹೇಳ್ಯಾರು, ಕತ್ತಲಿ ಹೊಟ್ಟೆಲಿ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೆನೋ.
ಏನತ್ತ? ಹುಡುಗ ನನಗ ನೀನು ಗಂಡೇನು?
ಮಕ್ಕಳಿದ್ರು.
ಯಾರ್ಯಾರ್ರಿ?
ದಿತಿ ಅದಿತಿ ಕದ್ರು ವಿನತಿ ಮಕ್ಕಳಿದ್ರು.
ಹಾ ಹಾ, ಏನಾತು?
ದಿತಿ ಹೊಟ್ಟಿಲೆ ದೈತ್ಯ ಹೊಟ್ರು, ಅದಿತಿ ಹೊಟ್ಟಿಲೆ ದೇವತೆಯರು ಹುಟ್ರು.
ಹಾ ಹಾ.
ತಮ್ಮ ವಿನತಿ ಹೊಟ್ಟಿಲೆ ವರುಣ ದೇವ ಗರುಡ ದೇವ ಹುಟ್ಟಿದ.
ಹೆಂಗ್ರಿ? ಹಾ ಹಾ.
ಕದುರನ ಹೊಟ್ಟಿಲೆ ಆದಿಶೇಷ ವಿಷ ಜಂತು ಎಲ್ಲ ಜನ್ಮ ತಾಳಿತು.
ಹೌದೌದ್ರಿ.
ತಳದಾಗ ನನಗ ಪ್ರಕೃತ ದೇವಿ ಅಂತ ಹೇಳಿ ನಾಮ ಬಂದದ.
ಹಾ, ನಾಮ ಬಂದದ.
ಪ್ರಕೃತಿ ಅಂದ್ರ ಪ್ರಕೃತಿನ ಬೇರೆ, ಪೃಥ್ವಿನ ಬೇರೆ.
ಪ್ರತಿನ ಬ್ಯಾರೆ, ಪ್ರಕೃತಿನ ಬ್ಯಾರೆ.
ಪ್ರಕೃತ ದೇವಿ ಅಂತ ಹೇಳಿ ನನಗ ನಾಮ ಬಂದತಿ.
ಹಾ.
84 ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳ್ಬೇಕಾದ್ರೆ ನನ್ನ ಪ್ರಕೃತ ದೇವಿ ಇದ್ದಾಗನ ಜನ್ಮ ತಾಳೈತಿ ಅಂತ ನಂದು ಸಿದ್ಧಾಂತ ಕೊಟ್ಟ ಹಾಡಿಕೆ.
ಹೌದ್ ಹೌದ.
ಇಂದ ಹೊತ್ತು ಮಣಗುತಕ ನೀನು ಅಪ್ಪನ ಬೆಳೆಸಲಕ್ಕ ಬಂದಿ.
ಏ, ಅಪ್ಪನ ಬೆಳೆಸ್ಲಾಕ ಬಂದಾನ.
ಮಾ ಎದ್ರ ಪ್ಲೇ ಹೇಳ್ತಿ, ಒಟ್ಟ ಹೆಣ್ಮಕ್ಳು ತ್ಯಾಜ ತಗೊಂಡಿಲ್ಲ ನಾವು, ಗಂಡ ಮಕ್ಳು ಭಾಳ ದೊಡ್ಡವ್ರ ಅಂತ ಹೇಳಕ್ಕ ಬಂದಿ.
ಹ್ಞೂ, ಹೇಳನ್ರಿ.
ತಮ್ಮ ನಡಿ ನೋಡು, ಬಾಯಿಲೆ ನುಡಿದ ಭಾಳ ಸಸಾರದ.
ಹಾ ಹಾ.
ನುಡದಂತೆ ನಡಿದ ಬಹಳ ಬಿಕ್ಕಟ್ಟದು ಲಕ್ಷ್ಮಣ.
ಬಿಕ್ಕಟ್ಟದರ್ಲ್ಯಾ.
ಎಲ್ಲೂ ಇಲ್ಲದ ನಾಲಿಗೆ ದಿಲ್ಯಾನ ಸುದ್ದಿ ಇಲ್ಲಿ ಹೇಳ್ತದ.
ಹಾ, ಹೇಳ್ತದ.
ಆದ್ರ ನುಡದಂತೆ ಅದಕ್ಕೆ ಹೇಳ್ಯಾರ.
ಏನಂತ ಹೇಳ್ಯಾರು?
ಮಾತು ಗಾತೈತಿ, ಮಾತು ಮುತ್ತೈತಿ, ಮಾತು ರತ್ನ ಐತಿ, ಮಾತು ಮಾಣಿಕ್ಯ ಐತಿ, ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹಾ. ಹೌದ್ ಹೌದು.
ಅದಕ್ಕೆ ತಮ್ಮ ಜ್ಞಾನಿ ಜ್ಞಾನಿ ಮೇಲೆ ದೋ ಬಾತ, ಗದ್ದೆ ಗದ್ದೆ ಮೇಲೆ ದೋ ಲಾ ತಂದರು.
ಹಾ, ಹಿಂಗಂದ್ರ ಏನ್ರಿ?
ಅದಕ್ಕೆ ಜ್ಞಾನಿ ಜ್ಞಾನಿ ಕೂಡಿದ್ರೆ ಎರಡು ಜ್ಞಾನದ ಮಾತು ಹೊರಗೆ ಬೀಳ್ತಾವ, ಗದ್ದ ಗದ್ದ ಕೂಡಿದ್ರೆ ಎರಡು ಲತ್ತಿನ ಬೀಳ್ತಾವ, ಖರೆ ಜ್ಞಾನದ ಮಾತು ಹೊರಗೆ ಬೀಳಕ್ಕ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಅದಕ್ಕೆ ಲಕ್ಷ್ಮಣ ಅವರು ಹೇಳತ್ತೇರಿ, ಬಾ ಗಣರಾಜ ಸದಾ ನಿನ್ನ ಪೂಜೆ.
ಹಾ ಹಾ, ಓಂ ಗಣ ರಾಜ ಸದಾ ನಿನ್ನ ಪೂಜೆ ಅಂತ ಹೇಳತಾನ.
ಗಣಪತಿ ಸ್ತೋತ್ರ ಮಾಡಿದೆ ಲಕ್ಷ್ಮಣ.
ಹಾ, ಮಾಡ್ಯಾನ್ರಲ್ಯಾ.
ಈ ಗಣಪತಿಯನ್ನ ನಡಬಾರಕ ಬಂದಾಗ್ಯಾನೋ ಏನ ತಳದಾಗ ಗಣಪತಿ ಇದ್ದೋ?
ಹಾ, ಬೇಕ್ರಲ್ಲ ಅದ.
ಏನ್ ನಿಮ್ಮ ಅಪ್ಪ ತಯಾರು ಮಾಡಿಟ್ಟಾನೋ ಏನ್ ನಮ್ಮ ಅವ್ವ ತಯಾರು ಮಾಡಿಟ್ಟಾಳೋ ಇವನ?
ಹಾ. ಇವನು ಯಾರು ತಯಾರು ಮಾಡ್ಯಾರ ಅನ್ನೋದು ಬೇಕ್ರಲ್ಯಾ.
ನಿನ್ನ ತಯಾರು ಮಾಡಿ ಇಟ್ಟಕ್ಕೆ ನಾದನೆ ತಳದಾಗ ನಿಮ್ಮ ಅಪ್ಪ ಹೋಗಿದ್ದ ತಿರುಗಾಡ್ಕೋತ.
ಹಾ ಹಾ.
ತ್ರಿಲೋಕ ಸಂಚಾರ ಮಾಡುತ್ತಾ ಹೋಗಿದ್ದ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣ ತೆಗೆದ.
ಏನ್ ಮಾಡ್ಯಾರ?
ತಳದಾಗ ಶರೀರ ಒಳಗಿನ ಮಣ್ಣ ತೆಗೆದ ತಯಾರು ಮಾಡಿದ ಒಂದು ಮಂಗಳ ಮೂರ್ತಿ ಇದ್ದೀನಿ, ತಳದಾಗ ಗಣಪತಿ ಅಲ್ಲ.
ಹಾ, ಮೊದಲು ಒಂದು ಮಂಗಳ ಮೂರ್ತಿ.
ತಳದಾಗ ಒಂದು ಮಂಗಳ ಮೂರ್ತಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಆನೆ ರುಂಡ ತಂದು ಹಚ್ಚಿದ ಬಳಕ ಗಣಗಳಪತಿ ಗಣಪತಿ ನೀನು ಈ ಕಡೆ ಅಲ್ಲಿ ಕಡೆಯಾಗಿ ತಳದಾಗ ನೀ ಗಣಪತಿ ಅಲ್ಲ.
ಅವಾಗ ಏ, ತಳದಾಗ ನೀ ಗಣಪತಿನ ಅಲ್ಲ.
ಗಣಪತಿ ಸುದ್ದಿ ಹೇಳಕತ್ತಿ.
ಹೇಳತಾನ್ರಲ್ಯಾ.
ಗಣಪತಿ ಸ್ತೋತ್ರ ಮಾಡಿದೆ ದೊಡ್ಡವದ ನಂದಿ.
ಹಾ, ಹೇಳ್ಯಾನು.
ತಮ್ಮ ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನಿಯೊಳಗ.
ಏ, ಗಣಪತಿನ ತರ್ತಾರಲ್ಯಾ.
ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರೆ ಏನೊಂದು ಅಂಗಿದ ಅರಿವ್ಯಾಗ ತರಂಗಿಲ್ಲ.
ಇಲ್ಲ.
ದೋತ್ರ ಪಡಾಳ್ಯಾಗ ತರಂಗಿಲ್ಲ.
ತರಂಗಿಲ್ಲ.
ಪ್ಯಾಂಟ್ ಪೀಸದಾಗ ತರಂಗಿಲ್ಲ.
ಯಾವ್ದ್ರಾಗ ತರ್ತಾರ ಈ ಗಣಪತಿನ?
ಈ ಕಣದಾಳ ಗಣಪತಿ ಬರ್ಬೇಕಾದ್ರೆ ನಂದೊಂದು ಜಂಪರ್ ಪೀಸ್ರೇ ಬೇಕು, ಬಿಟ್ರ ಕುಬಸ್ಕಣಾರೇ ಬೇಕ.
ಹ್ಞೂ, ಯಾಕ ನಿಮ್ಮ ದೋತ್ರ ಅಂಗಿ ಚಡ್ಡಿ ಅದಾವಲ್ಲ, ತರಬೇಕಲ್ಲ ಅದ್ರಾಗ.
ಬೆಂಕಿ ಹತ್ಯಾವ್ರಿ.
ನಾ ಅನ್ನಂಗಿಲ್ಲ ಮತ್ತೆ ಹಿಂಗ ಹೇಳತ್ತಾರ ಹಂಗ ಹಿರಿಯರು.
ಹಾ, ಹಾ.
ಯಾಕಂದ್ರ ತಮ್ಮ, ನಿನ್ನ ಗಣಪತಿ ಬರ್ಬೇಕಾದ್ರ ಹೆಣ್ಣಿನ ಚಾರ್ಜ್ ಇಲ್ಲದ ಮುಂದಕ್ಕೆ ಬರಂಗಿಲ್ಲವ.
ಹಾ, ಹಾ. ಏನಿಲ್ಲ.
ಮತ್ತ ನೋಡ, ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಇವೆಲ್ಲ ಹೆಣ್ಣು ದೇವರುಗಳು ಇದರ ಬದರ ಭೇಟಿ ಆಗ್ಬೇಕಾದ್ರ ಅಗದಿ ನಕ್ಕೋತ ಕೆಲಕೋತ ಇದರ ಬದರ ಚಂದಂಗಿ ಭೇಟಿ ಆಗ್ತಾವ.
ಏನ್ ಮಾಡ್ಯಾರ? ಹಾ, ಹಾ, ಭೇಟಿ ಆಗ್ತಾವ್ರಲ್ಲ.
ನಿಮ್ಮ ಒಳಗ ಒಂದೆರಡು ಗಂಡ ದೇವ್ರದಾವ, ಇವಕ್ಕೆ ಇದರ ಬದರ ಮಾರಿ ಆಗಂಗಿಲ್ಲ ಇದ ಕಲಿಯುಗದೊಳಗ.
ಹೋ, ಯಾರ್ಯಾರು ಗಂಡ ದೇವ್ರ?
ಗಣಪತಿನೂ ಒಂದು ಗಂಡ ದೇವ್ರ.
ಗಂಡ ದೇವ್ರ.
ಜೋಕುಮಾರ್ನು ಒಂದು ಗಂಡ ದೇವ್ರ.
ಇವ್ ಹಾಡ್ಲಾಕ್ ಬಂದವನು ಗಂಡ ದೇವ್ರ.
ತಮ್ಮ, ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ.
ಹಾ, ಹಾ. ಹೌದೌದ್ರಿ.
ಗಣಪತಿನ ನೀರ್ನ್ಯಾಗ ಒಗಿಲಕ್ಕ ಒಯ್ಯುವಂತ ಟೈಮದೊಳಗ ಜೋಕುಮಾರ್ ಬರ್ತಿರ್ತಾನ ಅಗಸಿ ಒಳಗ ಬುಟ್ಟ್ಯಾಗ ಕುತ್ಕೊಂಡ.
ಏ ಬರ್ತಾನ್ರಲ್ಲ.
ಗಣಪತಿನ ಹೊತ್ಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರು.
ಏನ್ ಹೇಳ್ತಾರ ಹಿರಿಯರ?
ಏ ಅಗಸ್ಯಾಗ ಜೋಕುಮಾರ್ ಬರ್ಲತ್ತೇನ್ರು, ಗಣಪತಿ ಮ್ಯಾಲೆ ಎಲ್ರಿ ಆ ಮಗನ ನೆದರ್ ಬಿದ್ದಿತ್ತು, ಮೊದಲು ಗಣಪತಿ ಮೋತಿ ಮುಚ್ಚ್ರಿ.
ಮೋತಿ ಮುಚ್ರಿ ಅಂತ ಹೇಳ್ತಾರು.
ಯಾಕ ಇವನು ಒಂದು ಗಂಡ ದೇವ್ರ, ಅವನು ಒಂದು ಗಂಡ ದೇವ್ರ.
ಹಾ, ಹಾ, ಗಂಡ ದೇವ್ರ.
ಇದರ ಬದರ ಮಾರಿ ಯಾಕಾಗಂಗಿಲ್ಲ ಇವ್ರಿಗೆ ಕಲಿಯುಗದಾಗ?
ಏ ಆಗ್ಬೇಕಾಗಿತ್ತಲ್ಲ ಮಾರಿ.
ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ ಹೊಲ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದಾಡ್ಯಾರು?
ಬಡದಾಡ್ಯಾರೋ ಬೇಕಲ್ಲ.
ತಮ್ಮ, ಅದಕ್ಕ ನೋಡ್ ನಾ ಹೆಂಗೈತಿ ಗೊತ್ತೇನ?
ಹಾ, ಹಾ. ಹಾ, ಹೆಂಗ್ರಿ?
ಶಕ್ತಿ ಕೇಳಬೇಕು, ಸಂಭ ಹೇಳಬೇಕು, ಶಿವಶಕ್ತಿ ವಾದದ.
ಹಾ, ಬೇಕ್ರಲ್ಲ.
ಈಗ ಹೆಂಗ ದೈವದವ್ರು ಶಾಂತ ರೀತಿಯಾಗಿ ಕೂತ ಹಾಡ ಕೇಳತ್ತಿರಲ್ಲ.
ಹಾ, ಹಿಂಗ.
ಒಟ್ಟು ಗಪ್ಪ ಕೂತ್ ದನಗಿ ಮಾಡಲ್ದ ಗಪ್ಪ ಕೂತ್ ಹಾಡ ಕೇಳೋ ದಗದ ನಿಮ್ಮದ.
ಹಾ, ನಿಮ್ಮದ.
ಈ ಗಂಡ ಹಾಡವ್ರನ್ನ ಮೂರು ಮಂದಿನ ಮೇಟಿಗೆ ಹಚ್ಚೋ ದಗದ ನಂದ.
ಹೌದೌದ್ರಿ.
ಮತ್ ನೀವು ದನಗಿ ಮಾಡಬೇಡ್ರಿ. ಮತ್ತ ಅವ್ರು ಬರುತ್ನ್ಯಾಗ ನೀನೆ ಹಾದಿ ನೋಡ್ಯಾರಿ ಮೈಂದ್ರಿಗೆ ಮ್ಯಾಗಿಂದ ಹಾಸಿ.
ಹಾ, ಹಾ.
ಗೊತ್ತಿಲ್ದ ಹೋದಾರತ್ತನ.
ಹೌದೌದ್ರಿ.
ಬಾಳ ದೂರಿಂದ ಮಂದಿ ಬಂದದ ತಮ್ಮ.
ಇವ್ರ ಗಣಪತಿ ವಾಹನರ ಯಾವ್ದೈತ್ರಿ?
ತಮ್ಮ, ನಮ್ಮ ಹೆಣ್ಣ ದೇವ್ರೆಲ್ಲ ಹುಲಿ ಮ್ಯಾಲ ಕೂತು ಬರ್ತಾವ.
ಹಾ, ಹಾ. ಏ ನಮ್ಮ ಹೆಣ್ಣು ದೇವ್ರೆಲ್ಲ ದುರ್ಗವ್ವ ಮರಗವ್ವ.
ದುರ್ಗವಾಗ್ಲಿ, ಮರಗವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ.
ಹಾ, ಸೀಮೆ ಲಕ್ಕವಾಗ್ಲಿ.
ಇವ್ರೆಲ್ಲ ಹುಲಿ ಮ್ಯಾಲ ಕೂತು ಬರ್ತಾರ.
ಇವ್ರೆಲ್ಲ ಹುಲಿ ಮ್ಯಾಲ ಬರ್ತಾರು, ಇವ್ರ ಅಪ್ಪ ಬರ್ತಾನ ಇಲಿ ಮ್ಯಾಲ ಬರ್ತಾನು.
ಯಾಕ?
ಯಾಕ?
ನಮ್ಮವುಗಳ ಹುಲಿ ಮ್ಯಾಲ, ನಿಮ್ಮ ಅಪ್ಪ ದೊಡ್ಡವ ಅಂತ ಹೇಳ್ತಿ, ಇವ್ಯಾಕ ಇಲಿ ಮ್ಯಾಲ?
ಹ್ಞೂ, ಈಟ ಇಲಿ ಮ್ಯಾಗ ಯಾಕ?
ಸ್ತೋತ್ರ ಮಾಡಿದಿ, ಯಾವಂದ ಕೇಳಿ ನಾವಂದ ಅಟ್ಟ ಹೇಳ, ಊರು ಸಬ್ರಿ ಮಾಡಬೇಡ ಲಕ್ಷ್ಮಣ.
ನಾವ್ ಎಷ್ಟ್ ಕೇಳ್ತೀವಿ ನೀವು ಅಟ್ಟ ಹೇಳ.
ನಮ್ಮ ಹೆಣ್ಣ ದೇವ್ರು ಬಂದಾವು ಹುಲಿ ಮ್ಯಾಲ.
ಹುಲಿ ಮ್ಯಾಲ.
ನಿಮ್ಮ ಅಪ್ಪನ ಸ್ತೋತ್ರ ಮಾಡಿದಿ ಗಣಪತಿ, ಇವ್ ಯಾಕೆ ಬರ್ತಾನ ಇಲಿ ಮ್ಯಾಲ?
ಹಾ, ಹಾ.
ಯಾಕೋ ಅಲ್ಲಿಗೆ ಇಲ್ಲಿಗೆ ಡೊಳ್ಳೆಡಿಗೆ ಬಿಟ್ಕೊಂಡು ಒಂದು ಆಣಿ ಮೇಲ್ರೆ ಬರ್ಬೇಕಾಗಿತ್ತಲ್ಲ ನಿಮ್ಮ ಅಪ್ಪ.
ಹೌದೌದ್ರಿ.
ಬರೇ ಒಂದು ಗುದ್ನ್ಯಾಗ ಹೋಗು ಸಣ್ಣ ಇಲಿ ಏನು ಕೊಳೆ ಬಿದ್ದದ.
ಹಾ, ಯಾಕ ಬರ್ತಾನ?
ನಡಿಲಿ, ಸಣ್ಣಂಗೆ ಕೊಡ್ರಿ ಒಂದು ಕ್ಯಾಲಿ ಅಂದ ಸಂದ ಹೋಗ್ಲಿ.
ಹಾ, ಹಾ.